ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ. ಪ್ರೀತಿಯು ಅನೇಕ ಮನಃಶಾಸ್ತ್ರಜ್ಞರು ವರ್ಷಗಳಿಂದ ಅಧ್ಯಯನ ಮಾಡಿದ ಭಾವನೆಯಾಗಿದೆ. ನಾವು ಏಕೆ ಪ್ರೀತಿಸುತ್ತೇವೆ, ಅದು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಮತ್ತು ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಅದರ ಪರಿಣಾಮಗಳು ಏನೆಂದು ಅರ್ಥಮಾಡಿಕೊಳ್ಳಲು ಕಷ್ಟವಾಗಬಹುದು. ಈ ಲೇಖನದಲ್ಲಿ ಪ್ರೀತಿಯ ಬಗ್ಗೆ ಕೆಲವು ಆಕರ್ಷಕ ಮಾನಸಿಕ ಸಂಗತಿಗಳನ್ನು ನಾವು ಅನ್ವೇಷಿಸುತ್ತೇವೆ ಮತ್ತು ಈ ಶಕ್ತಿಯುತ ಭಾವನೆಯನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಅವು ಹೇಗೆ ಸಹಾಯ ಮಾಡುತ್ತವೆ ಎಂಬುದನ್ನು ವಿವರಿಸುತ್ತೇವೆ. ಪ್ರೀತಿಯು ನಮ್ಮ ಮೆದುಳಿಗೆ ಏನು ಮಾಡುತ್ತದೆ, ಅದು ನಮ್ಮ ನಡವಳಿಕೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಮತ್ತು ಅದನ್ನು ಕಂಡುಹಿಡಿಯುವುದು ಏಕೆ ಕಷ್ಟ ಎಂದು ನಾವು ಪರಿಶೀಲಿಸುತ್ತೇವೆ. ಪ್ರೀತಿಯು ಸಂಸ್ಕೃತಿಗಳು, ವಯಸ್ಸು ಮತ್ತು ಹಿನ್ನೆಲೆಗಳನ್ನು ಮೀರಿದ ಸಾರ್ವತ್ರಿಕ ಭಾವನೆಯಾಗಿದೆ. ಆದಾಗ್ಯೂ, ಅದರ ಸರ್ವತ್ರತೆಯ ಹೊರತಾಗಿಯೂ ಪ್ರೀತಿಯು ಒಂದು ಅಸ್ಪಷ್ಟ ಮತ್ತು ಸಂಕೀರ್ಣ ಪರಿಕಲ್ಪನೆಯಾಗಿ ಉಳಿದಿದೆ. ಅದು ಶತಮಾನಗಳಿಂದ ತತ್ವಜ್ಞಾನಿಗಳು ಮತ್ತು ವಿಜ್ಞಾನಿಗಳನ್ನು ಗೊಂದಲಕ್ಕೀಡು ಮಾಡಿದೆ. ಅದೃಷ್ಟವಶಾತ್, ಮಾನವ ನಡವಳಿಕೆಯ ಮೇಲೆ ವರ್ಷಗಳ ಸಂಶೋಧನೆ ಮತ್ತು ಅಧ್ಯಯನದ ಮೂಲಕ ಮನೋವಿಜ್ಞಾನವು ಪ್ರೀತಿಯ ಸ್ವಭಾವದ ಬಗ್ಗೆ ಕೆಲವು ಆಕರ್ಷಕ ಸಂಗತಿಗಳನ್ನು ಬಹಿರಂಗಪಡಿಸಿದೆ. ಪ್ರೀತಿಯ ಬಗ್ಗೆ ಒಂದು ಮಾನಸಿಕ ಸತ್ಯವೆಂದರೆ ಅದು ವ್ಯಸನದಂತೆಯೇ ಮೆದುಳಿನ ಅದೇ ಪ್ರದೇಶಗಳನ್ನು ಸಕ್ರಿಯಗೊಳಿಸುತ್ತದೆ. ನಾವು ಯಾರನ್ನಾದರೂ ಪ್ರೀತಿಸುತ್ತಿರುವಾಗ ನಮ್ಮ ಮಿದುಳುಗಳು ಡೋಪಮೈನ್ ಮತ್ತು ಆಕ್ಸಿಟೋಸಿನ್ ಅನ್ನು ಉತ್ಪಾದಿಸುತ್ತವೆ ಎಂದು ಅಧ್ಯಯನಗಳು ತೋರಿಸಿವೆ. ಸಂತೋಷ, ಪ್ರತಿಫಲ ಮತ್ತು ಭಾವನಾತ್ಮಕ ಬಂಧಕ್ಕೆ ಸಂಬಂಧಿಸಿದ ನರಪ್ರೇಕ್ಷಕಗಳು. ಈ ರಾಸಾಯನಿಕ ಕ್ರಿಯೆಯು ಮಾದಕ ವ್ಯಸನಿಗಳು ಹೆಚ್ಚಾದಾಗ ಅನುಭವಿಸುವ ಯೂಫೋರಿಯಾದ ಸಂವೇದನೆಯನ್ನು ಸೃಷ್ಟಿಸುತ್ತದೆ. ಹೀಗೆ ಪ್ರೀತಿಯಲ್ಲಿರುವ ಜನರು ತಮ್ಮ ಪಾಲುದಾರರಿಗೆ ವ್ಯಸನಿ ಎಂಬ ಭಾವನೆಯನ್ನು ಏಕೆ ವಿವರಿಸುತ್ತಾರೆ ಎಂಬುದನ್ನು ವಿವರಿಸುತ್ತದೆ. ಪ್ರೀತಿಯ ಬಗ್ಗೆ ಮತ್ತೊಂದು ಕುತೂಹಲಕಾರಿ ಮಾನಸಿಕ ಸಂಗತಿಯೆಂದರೆ ಅದು ನೋಟ ಅಥವಾ ಸಾಮಾಜಿಕ ಸ್ಥಾನಮಾನದಂತಹ ಬಾಹ್ಯ ಅಂಶಗಳಿಂದ ಪ್ರಭಾವಿತವಾಗಿರುತ್ತದೆ. ಕಾಮ ಮತ್ತು ಪ್ರೀತಿಯನ್ನು ಸಾಮಾನ್ಯವಾಗಿ ಪರಸ್ಪರ ಬದಲಿಯಾಗಿ ಬಳಸಲಾಗುತ್ತದೆ. ಆದರೆ ಅವುಗಳು ಒಂದೇ ವಿಷಯವಲ್ಲ. ಕಾಮವು ದೈಹಿಕ ಆಕರ್ಷಣೆ ಅಥವಾ ಲೈಂಗಿಕ ಬಯಕೆಗಳ ಆಧಾರದ ಮೇಲೆ ಯಾರಿಗಾದರೂ ತೀವ್ರವಾದ ಬಯಕೆಯಾಗಿದೆ. ಪ್ರೀತಿಯು ದೈಹಿಕ ಆಕರ್ಷಣೆಯನ್ನು ಮೀರಿ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಭಾವನಾತ್ಮಕ ಮತ್ತು ಬೌದ್ಧಿಕ ಸಂಪರ್ಕಗಳನ್ನು ಸೇರಿಸುತ್ತದೆ. ಕಾಮವು ಪ್ರಾರಂಭದಲ್ಲಿ ತೀವ್ರವಾಗಿದ್ದರೂ ದೈಹಿಕ ಆಕರ್ಷಣೆ ಕ್ಷೀಣಿಸಿದಾಗ ಅದು ಕಾಲಾನಂತರದಲ್ಲಿ ಮಸುಕಾಗುತ್ತದೆ. ಮತ್ತೊಂದೆಡೆ, ಇಬ್ಬರು ಜನರ ನಡುವೆ ಭಾವನಾತ್ಮಕ ಬಂಧಗಳು ಬೆಳೆಯುತ್ತಿದ್ದಂತೆ ಪ್ರೀತಿಯು ಬಲವಾಗಿ ಬೆಳೆಯುತ್ತದೆ. ಕಾಮವು ಇತರರ ಭಾವನೆಗಳನ್ನು ಪರಿಗಣಿಸದೆ ಒಬ್ಬರ ಸ್ವಂತ ಅಗತ್ಯಗಳನ್ನು ಪೂರೈಸುವಲ್ಲಿ ಕೇಂದ್ರೀಕೃತವಾಗಿರುತ್ತದೆ. ಆದರೆ ಪ್ರೀತಿಯು ಇನ್ನೊಬ್ಬ ವ್ಯಕ್ತಿಯ ಯೋಗಕ್ಷೇಮ ಮತ್ತು ಸಂತೋಷಕ್ಕಾಗಿ ಕಾಳಜಿಯನ್ನು ಒಳಗೊಂಡಿರುತ್ತದೆ.
ಸಂಬಂಧಗಳಲ್ಲಿ ಕಾಮ ಮತ್ತು ಪ್ರೀತಿಯ ನಡುವಿನ ವ್ಯತ್ಯಾಸವನ್ನು ಗುರುತಿಸುವುದು ಮುಖ್ಯವಾಗಿದೆ. ಕಾಮವು ತನ್ನದೇ ಆದ ರೀತಿಯಲ್ಲಿ ರೋಮಾಂಚನಕಾರಿ ಮತ್ತು ವಿನೋದಮಯವಾಗಿರಬಹುದು. ಅದು ಪ್ರೀತಿ ಮಾಡುವ ಶಾಶ್ವತ ಸಂಬಂಧಕ್ಕೆ ಅಡಿಪಾಯವನ್ನು ಒದಗಿಸುವುದಿಲ್ಲ. ಪ್ರೀತಿ ಒಂದು ಅದ್ಭುತ ವಿಷಯ. ಇದು ನಿಮ್ಮನ್ನು ಜೀವಂತವಾಗಿ, ಸಂತೋಷವಾಗಿ ಮತ್ತು ತೃಪ್ತಿಯನ್ನು ಅನುಭವಿಸುವಂತೆ ಮಾಡುತ್ತದೆ. ಆದರೆ ಕೆಲವೊಮ್ಮೆ ಪ್ರೀತಿಯು ನೀವು ಎಂದಿಗೂ ಸಾಧ್ಯವಾಗದಂತಹ ಹುಚ್ಚುತನದ ಕೆಲಸಗಳನ್ನು ಮಾಡುವಂತೆ ಮಾಡುತ್ತದೆ. ನೀವು ಪ್ರೀತಿಯಲ್ಲಿ ಬಿದ್ದಾಗ ನಿಮ್ಮ ದೇಹದಲ್ಲಿ ಬಿಡುಗಡೆಯಾಗುವ ಹಾರ್ಮೋನುಗಳು ಇದಕ್ಕೆ ಕಾರಣ. ಪ್ರೀತಿಯ ತೀವ್ರವಾದ ಭಾವನೆಗಳಿಗೆ ಕಾರಣವಾದ ಎರಡು ಪ್ರಮುಖ ಹಾರ್ಮೋನುಗಳು ಆಕ್ಸಿಟೋಸಿನ್ ಮತ್ತು ಡೋಪಮೈನ್. ಆಕ್ಸಿಟೋಸಿನ್ ಅನ್ನು ಸಾಮಾನ್ಯವಾಗಿ ಕಟಲ್ ಹಾರ್ಮೋನ್ ಎಂದು ಕರೆಯಲಾಗುತ್ತದೆ, ಏಕೆಂದರೆ ನಾವು ಕಾಳಜಿ ವಹಿಸುವ ಯಾರನ್ನಾದರೂ ತಬ್ಬಿಕೊಂಡಾಗ ಅಥವಾ ಸ್ಪರ್ಶಿಸಿದಾಗ ಅದು ಬಿಡುಗಡೆಯಾಗುತ್ತದೆ. ಈ ಹಾರ್ಮೋನ್ ಎರಡು ಜನರ ನಡುವಿನ ಬಂಧ ಮತ್ತು ನಂಬಿಕೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಮತ್ತೊಂದೆಡೆ, ಡೋಪಮೈನ್ ಅನ್ನು ಭಾವನೆಯ ಒಳ್ಳೆಯ ಹಾರ್ಮೋನ್ ಎಂದು ಕರೆಯಲಾಗುತ್ತದೆ. ನಾವು ಪ್ರೀತಿಸುವವರೊಂದಿಗಿರುವಾಗ ನಾವು ಪಡೆಯುವ ಉತ್ಸಾಹಭರಿತ ಭಾವನೆಗಳಿಗೆ ಇದು ಕಾರಣವಾಗಿದೆ. ಪ್ರೀತಿಯು ಶಕ್ತಿಯುತವಾದ ಭಾವನೆಯಾಗಿದ್ದು, ಅದು ವಿವರಿಸಲು ಕಷ್ಟಕರವಾದ ರೀತಿಯಲ್ಲಿ ಇಬ್ಬರು ಜನರನ್ನು ಒಟ್ಟಿಗೆ ಸೇರಿಸುತ್ತದೆ. ಪ್ರೀತಿಯ ಅತ್ಯಂತ ಆಕರ್ಷಕ ಅಂಶವೆಂದರೆ ಅದು ದಂಪತಿಗಳ ಹೃದಯ ಬಡಿತವನ್ನು ಪರಸ್ಪರ ಆಳವಾಗಿ ಸಂಪರ್ಕಿಸಿದಾಗ ಸಿಂಕ್ರೊನೈಸ್ ಮಾಡಲು ಕಾರಣವಾಗಬಹುದು. ಈ ವಿದ್ಯಮಾನವನ್ನು ವಿಜ್ಞಾನಿಗಳು ಮತ್ತು ಸಂಶೋಧಕರು ವ್ಯಾಪಕವಾಗಿ ಅಧ್ಯಯನ ಮಾಡಿದ್ದಾರೆ. ಅವರು ಪ್ರೀತಿಯಲ್ಲಿರುವ ಇಬ್ಬರು ಜನರ ನಡುವೆ ನಿಜವಾದ ಶಾರೀರಿಕ ಸಂಪರ್ಕವಿದೆಯೆಂದು ಕಂಡುಹಿಡಿದಿದ್ದಾರೆ. ಇಬ್ಬರು ಪ್ರೀತಿಯಲ್ಲಿ ಬಿದ್ದಾಗ ಅವರ ಹೃದಯಗಳು ಒಂದಾಗಿ ಮಿಡಿಯಲು ಪ್ರಾರಂಭಿಸುತ್ತವೆ. ದೇಹವು ಆಕ್ಸಿಟೋಸಿನ್ ಮತ್ತು ಡೋಪಮೈನ್ನಂತಹ ಹಾರ್ಮೋನುಗಳನ್ನು ಬಿಡುಗಡೆ ಮಾಡುವುದರಿಂದ ಇದು ಸಂಭವಿಸುತ್ತದೆ. ಇದು ಬಂಧ ಮತ್ತು ಬಾಂಧವ್ಯದ ಭಾವನೆಗಳನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಈ ರಾಸಾಯನಿಕಗಳು ದೇಹದ ಮೂಲಕ ಪ್ರವಾಹದಂತೆ ಅವು ನರಮಂಡಲದಲ್ಲಿ ಪ್ರತಿಕ್ರಿಯೆಯನ್ನು ಉಂಟುಮಾಡುತ್ತವೆ. ಅದು ಎರಡೂ ಪಾಲುದಾರರ ಹೃದಯಗಳನ್ನು ಏಕರೂಪವಾಗಿ ಸೋಲಿಸಲು ಕಾರಣವಾಗುತ್ತದೆ. ಹೃದಯ ಬಡಿತಗಳ ಈ ಸಿಂಕ್ರೊನೈಸೇಷನ್ ಕೇವಲ ಪ್ರಣಯ ಪಾಲುದಾರರಿಗೆ ಸೀಮಿತವಾಗಿಲ್ಲ. ಇದು ಬಲವಾದ ಭಾವನಾತ್ಮಕ ಸಂಪರ್ಕವನ್ನು ಹಂಚಿಕೊಳ್ಳುವ ಯಾವುದೇ ಇಬ್ಬರು ಜನರ ನಡುವೆ ಸಂಭವಿಸಬಹುದು. ಪ್ರೀತಿಯಲ್ಲಿ ಬೀಳುವುದು ಒಂದು ಉಲ್ಲಾಸದಾಯಕ ಅನುಭವವಾಗಿದ್ದು, ಅದು ನಿಮ್ಮನ್ನು ಪ್ರಪಂಚದ ಮೇಲೆ ಭಾವಿಸುವಂತೆ ಮಾಡುತ್ತದೆ. ಆದಾಗ್ಯೂ, ಯಾರಿಗಾದರೂ ಬೀಳುವ ಮೊದಲು ನೀವು ಮಾಡಬೇಕೆಂದು ನೀವು ಎಂದಿಗೂ ಯೋಚಿಸದ ಕೆಲಸಗಳನ್ನು ನೀವೇ ಮಾಡುತ್ತಿರುವುದು ಅಸಾಮಾನ್ಯವೇನಲ್ಲ. ನಾವು ಪ್ರೀತಿಸುತ್ತಿರುವಾಗ ನಮ್ಮ ಭಾವನೆಗಳನ್ನು ತೆಗೆದುಕೊಳ್ಳುತ್ತದೆ ಮತ್ತು ಪರಿಣಾಮಗಳ ಬಗ್ಗೆ ಯೋಚಿಸದೆ ನಾವು ಆಗಾಗ್ಗೆ ಹಠಾತ್ ಪ್ರವೃತ್ತಿಯಿಂದ ವರ್ತಿಸುತ್ತೇವೆ. ಪ್ರೀತಿಯಲ್ಲಿ ಬಿದ್ದಾಗ ಜನರು ಮಾಡುವ ಒಂದು ಸಾಮಾನ್ಯ ಕೆಲಸವೆಂದರೆ ಅವರ ನೋಟವನ್ನು ಬದಲಾಯಿಸುವುದು. ಇದು ಹೊಸ ಬಟ್ಟೆಗಳನ್ನು ಖರೀದಿಸುವ ಅಥವಾ ಹೊಸ ಕ್ಷೌರವನ್ನು ಪಡೆಯುವಷ್ಟು ಸರಳವಾಗಿರಬಹುದು ಅಥವಾ ಪ್ಲಾಸ್ಟಿಕ್ ಸರ್ಜರಿ ಮಾಡುವಂತೆ ಹೆಚ್ಚು ತೀವ್ರವಾಗಿರಬಹುದು. ಜನರು ತಮ್ಮ ಸಂಗಾತಿಗಾಗಿ ಅತ್ಯುತ್ತಮವಾಗಿ ಕಾಣಲು ಬಯಸುತ್ತಾರೆ ಮತ್ತು ಇದನ್ನು ಸಾಧಿಸಲು ಹೆಚ್ಚಿನ ಪ್ರಯತ್ನ ಮಾಡುತ್ತಾರೆ.
ಜನರು ಪ್ರೀತಿಯಲ್ಲಿ ಬಿದ್ದಾಗ ಮಾಡಬಹುದಾದ ಇನ್ನೊಂದು ವಿಷಯವೆಂದರೆ ಅವರ ಜೀವನಶೈಲಿಯನ್ನು ಬದಲಾಯಿಸುವುದು. ಅವರು ಆರೋಗ್ಯಕರವಾಗಿ ತಿನ್ನಲು ಅಥವಾ ಹೆಚ್ಚು ನಿಯಮಿತವಾಗಿ ವ್ಯಾಯಾಮ ಮಾಡಲು ಪ್ರಾರಂಭಿಸಬಹುದು, ಆದ್ದರಿಂದ ಅವರು ತಮ್ಮ ದೈಹಿಕ ನೋಟದಿಂದ ತಮ್ಮ ಸಂಗಾತಿಯನ್ನು ಮೆಚ್ಚಿಸಬಹುದು. ನೀವು ನಿರಾಶೆಗೊಂಡಾಗಲೆಲ್ಲ ನಿಮ್ಮ ನಕಾರಾತ್ಮಕ ಭಾವನೆಗಳು ಮತ್ತು ಆಲೋಚನೆಗಳಲ್ಲಿ ಸಿಕ್ಕಿಹಾಕಿಕೊಳ್ಳುವುದು ಸುಲಭ. ಆದಾಗ್ಯೂ, ನೀವು ಪ್ರೀತಿಸುವ ವ್ಯಕ್ತಿಯ ಬಗ್ಗೆ ಯೋಚಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳುವುದು ನೀವು ವಿಷಯಗಳನ್ನು ತಿರುಗಿಸಲು ಬೇಕಾಗಬಹುದು. ಇದು ಪ್ರಮುಖ ವ್ಯಕ್ತಿಯಾಗಿರಲಿ, ಕುಟುಂಬದ ಸದಸ್ಯರು ಅಥವಾ ಆಪ್ತ ಸ್ನೇಹಿತರಾಗಿರಲಿ, ಈ ಸಂಬಂಧದ ಸಕಾರಾತ್ಮಕ ಅಂಶಗಳ ಮೇಲೆ ಕೇಂದ್ರೀಕರಿಸುವುದು ನಿಮ್ಮ ಮನಸ್ಥಿತಿ ಮತ್ತು ಒಟ್ಟಾರೆ ಸಂತೋಷವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಾವು ಪ್ರೀತಿಸುವ ಯಾರೊಬ್ಬರ ಬಗ್ಗೆ ಯೋಚಿಸುವುದು ಸಂತೋಷ ಮತ್ತು ಪ್ರತಿಫಲದ ಭಾವನೆಗಳೊಂದಿಗೆ ಸಂಬಂಧಿಸಿರುವ ಮೆದುಳಿನ ವಿವಿಧ ಪ್ರದೇಶಗಳನ್ನು ಸಕ್ರಿಯಗೊಳಿಸುತ್ತದೆ ಎಂದು ತೋರಿಸಲಾಗಿದೆ. ಡೋಪಮೈನ್ನಂತಹ ಭಾವನೆಯ ಒಳ್ಳೆಯ ರಾಸಾಯನಿಕಗಳ ಬಿಡುಗಡೆಯು ನಮ್ಮ ಮನಸ್ಥಿತಿಯಲ್ಲಿ ತಕ್ಷಣದ ಉತ್ತೇಜನವನ್ನು ಉಂಟುಮಾಡಬಹುದು. ಅದಕ್ಕಾಗಿಯೇ ನಮ್ಮ ಪ್ರೀತಿಪಾತ್ರರ ಬಗ್ಗೆ ಯೋಚಿಸುವುದು ನಮಗೆ ಸಂತೋಷವನ್ನು ತರುತ್ತದೆ. ಹೆಚ್ಚುವರಿಯಾಗಿ, ಈ ವ್ಯಕ್ತಿಯೊಂದಿಗೆ ಹಂಚಿಕೊಂಡ ಸಂತೋಷದ ನೆನಪುಗಳು ಅಥವಾ ಕ್ಷಣಗಳನ್ನು ಪ್ರತಿಬಿಂಬಿಸುವುದು ಕಷ್ಟದ ಸಮಯದಲ್ಲಿ ನಮಗೆ ಆರಾಮ ಮತ್ತು ಸುರಕ್ಷತೆಯ ಅರ್ಥವನ್ನು ನೀಡುತ್ತದೆ. ಕಣ್ಣಿನ ಸಂಪರ್ಕವು ಸಂವಹನಕ್ಕಾಗಿ ಪ್ರಬಲ ಸಾಧನವಾಗಿದೆ ಮತ್ತು ಇದು ಇಬ್ಬರು ಜನರ ನಡುವೆ ತೀವ್ರವಾದ ನಿಕಟತೆಯನ್ನು ಬೆಳೆಸುತ್ತದೆ. ಒಂದು ಸಾವಿರ ಒಂಬೈನೂರ ತೊಂಬತ್ತೇಳರಲ್ಲಿ ಮನಃಶಾಸ್ತ್ರಜ್ಞ ಆರ್ಥರ್ ಅರಾನ್ ನಡೆಸಿದ ಅಧ್ಯಯನದ ಪ್ರಕಾರ, ಕೇವಲ ನಾಲ್ಕು ನಿಮಿಷಗಳ ಕಾಲ ಪರಸ್ಪರರ ಕಣ್ಣುಗಳನ್ನು ನೋಡುವುದು ಆಳವಾದ ಸಂಪರ್ಕ ಮತ್ತು ಆತ್ಮೀಯತೆಯ ಭಾವನೆಗಳನ್ನು ಉಂಟುಮಾಡುತ್ತದೆ. ಈ ವಿದ್ಯಮಾನವನ್ನು ಆತ್ಮವೀಕ್ಷಣೆ ಅಥವಾ ಕಣ್ಣು ನೋಡುವಿಕೆ ಎಂದು ಕರೆಯಲಾಗಿದೆ. ಈ ಅಧ್ಯಯನವು ಅಪರಿಚಿತರ ಜೋಡಿಗಳನ್ನು ಒಳಗೊಂಡಿತ್ತು. ಅವರು ಮುಖಾಮುಖಿಯಾಗಿ ಕುಳಿತುಕೊಳ್ಳಲು ಮತ್ತು ಮಾತನಾಡದೆ ನಾಲ್ಕು ನಿಮಿಷಗಳ ಕಾಲ ಕಣ್ಣಿನ ಸಂಪರ್ಕವನ್ನು ಕಾಪಾಡಿಕೊಳ್ಳಲು ಸೂಚಿಸಲಾಗಿದೆ. ಪ್ರಯೋಗವು ಮುಗಿದ ನಂತರ ಅನೇಕ ಭಾಗವಹಿಸುವವರು ತಮ್ಮ ಪಾಲುದಾರರೊಂದಿಗೆ ಬಲವಾದ ಭಾವನಾತ್ಮಕ ಬಂಧವನ್ನು ಅನುಭವಿಸುತ್ತಿದ್ದಾರೆಂದು ವರದಿ ಮಾಡಿದ್ದಾರೆ. ಕೆಲವರು ಅನುಭವವನ್ನು ಪರಿವರ್ತಕ ಎಂದು ವಿವರಿಸುತ್ತಾರೆ. ಕಣ್ಣಿನ ಸಂಪರ್ಕವು ಅಡೆತಡೆಗಳನ್ನು ಮುರಿಯಲು ಮತ್ತು ಕೇವಲ ಸಂಭಾಷಣೆಗಿಂತ ಆಳವಾದ ಮಟ್ಟದಲ್ಲಿ ಸಂಪರ್ಕಗಳನ್ನು ರೂಪಿಸಲು ಸಮರ್ಥವಾಗಿದೆ ಎಂದು ಫಲಿತಾಂಶಗಳು ಸೂಚಿಸುತ್ತವೆ.